ನಾನು ಇದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜಾಸ್ತಿ ತರಕಾರಿ ಮಾಡ್ತಿದ್ದೆ. ತರಕಾರಿನಲ್ಲಿ ಏಳು ಬೀಳು ಜಾಸ್ತಿ ಇತ್ತು.
ಡಿಗ್ರಿ ಪೂರ್ತಿ ಮುಗಿಸ್ದ, ಪಾಸಾದ. ಹೋಗೋ ಬೆಂಗಳೂರು ಕಡೆಗೆ ಕೆಲ್ಸಕ್ಕೆ ಸೇರ್ಕೋ, ಕೆಲ್ಸಕ್ಕೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ತರಕಾರಿ ಬೆಳೆಯೋಕೆ ಸ್ಟಾರ್ಟ್ ಮಾಡಿದೆ ಇಬ್ರು. ನನ್ನ ಮಗ ತುಂಬ ಕಷ್ಟ ಬಿದ್ದಾನೆ. ಕಷ್ಟ ಬಿದ್ದವನೇ ಅಂದರೆ ಅವನು ಹದಿನೆಂಟು ವರ್ಷ ಹುಡುಗನಿಂದಲೂ ತುಂಬ ಕಷ್ಟ ಬಿದ್ದುಬಿಟ್ಟವನು. ಖುಷಿ ಆಗುತ್ತೆ ಅವನು ಕಷ್ಟ ಬೀಳೋದು ನೋಡಿದರೆ. ಆದರೆ ಎತ್ತು ಕಳ್ಳು ಇರ್ತದೆ ನೋಡಿ, ತುಂಬ ಹೊಟ್ಟೆ ಉರಿ. ಯಾವತ್ತು ಎಲ್ಲರಂಗೆ ಇರ್ತಾನೆ. ಹಾಂ.
ಹಾಗಾಗಿ ನಾನು ಏನು ಮಾಡಿದೆ, ರೇಷ್ಮೆ ಬೆಳೆಗೆ ಸ್ಟಾರ್ಟ್ ಮಾಡಿದೆ. ರೇಷ್ಮೆ ಬೆಳೆ ಅಂದರೆ ಎಂಥ ಬೆಳೆ ಅಂದರೆ ಇದು ಚಿನ್ನದಂಥ ಬೆಳೆ. ಶ್ರಮ ವಹಿಸಿ ಮಾಡಿದ್ರೆ ಇದು ಇದರಂಥ ಬೆಳೆ ಇನ್ನೊಂದಿಲ್ಲ. ಹೆಂಗೆ ಅಂದರೆ ದುಡ್ಡಿನ ಪ್ರಾಬ್ಲಮ್ ಅಂದ್ರೆ ಏನು ಅನ್ನೋದು ಗೊತ್ತಾಗದೇ ಇರೋದು ಈ ಬೆಳೆಯಿಂದ. ನನ್ನ ಹೆಸರು ರವಿಕುಮಾರ್ ಅಂತ ಸರ್. ನಮ್ಮೂರು ಬಂದು ಹಾಸನ ಡಿಸ್ಟಿಕಲ್ಲಿ ಚನ್ನಪಟ್ಟಣ ತಾಲೂಕು ಹಿರಿಸಾವೆ ಅಂತ. ನನಗೆ ಬಂದು ಒಂದು ಎಕರೆ ಮೂವತ್ತು ಕ್ವಿಂಟಲ್ ಅಟ್ ಅಟ್ ಪ್ರೆಸೆಂಟು ರೇಷ್ಮೆ ಮಾಡ್ತಾಯಿದ್ದೀನಿ ನಾನೀಗ. ನಮ್ಮ ಅಪ್ಪ ಅಮ್ಮ, ನನ್ನ ವೈಫು, ನನಗಿರೋ ಒಬ್ಬ ಮಗ ಇದ್ದಾನೆ. ಮಗ ಹೊರಗಡೆ ಎಜುಕೇಷನ್ ಮಾಡ್ತಾಯಿದ್ದಾನೆ. ನಮ್ಮ ಅಮ್ಮ ನನಗೆ ಸಪೋರ್ಟಾಗಿ ನಿಂತಿದ್ದಾರೆ, ನಮ್ಮ ಮನೆಯವರು ಸಪೋರ್ಟಾಗಿ ನಿಂತಿದ್ದಾರೆ. ನಮ್ಮ ಅಮ್ಮ ನಾನು ಜಾಸ್ತಿ, ನಮ್ಮ ಮನೆಯವರು ಫ್ರೀ ಇದ್ದಾಗ ಬಂದು ನನಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ. ಜಾಸ್ತಿ ಬೇಕು ಅಂದಾಗ ನಾವು ಹೊರಗಡೆಯಿಂದ ಲೇಬರ್ ಮಾಡ್ಕೊತೀನಿ. ನಮಗೆ ಲೇಬರ್ ದೊಡ್ಡ ಸಮಸ್ಯೆ, ಬಟ್ ಲೇಬರ್ ಬೇಕೇ ಬೇಕು ಫೈನಲ್ ಟೈಮಲ್ಲಿ. ಇದಕ್ಕೆ ಆಗ ಒಬ್ಬರನ್ನ ನಾನು ಯಾರನ್ನಾರು ಒಬ್ರನ್ನ ಲೇಬರ್ ಇಟ್ಕೊಂಡು ಕೆಲಸ ಮಾಡ್ತೀನಿ. ನಾನು ಇದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜಾಸ್ತಿ ತರಕಾರಿ ಮಾಡ್ತಿದ್ದೆ. ಎನಿ ಒಂದು ತರಕಾರಿನೂ ಮಾಡ್ತಿದ್ದೆ. ತರಕಾರಿನಲ್ಲಿ ಏಳು ಬೀಳು ಜಾಸ್ತಿ ಇತ್ತು. ಏಳು ಬೀಳು ಅಂದರೆ ಒಂದು ಬೆಳೆ ಬರೋದು, ಒಂದು ಬೆಳೆ ಹೋಗೋದು, ಆಮೇಲೆ ಖರ್ಚು ಮೇಂಟೆನೆನ್ಸ್ ಜಾಸ್ತಿ, ಲೇಬರ್ ಜಾಸ್ತಿ ಬೇಕಾಯಿತು, ಮತ್ತು ಕೆಮಿಕಲ್ ಜಾಸ್ತಿ ಯೂಸ್ ಮಾಡ್ಬೇಕು. ಹಾಗಾಗಿ ನಾನು ಏನು ಮಾಡಿದೆ, ಹೀಗೆ ನೋಡ್ತವ ನಮ್ಮ ಸ್ನೇಹಿತರೊಬ್ಬರ ಕಡೆಯಿಂದ ರೇಷ್ಮೆ ಬೆಳೆಗೆ ಸ್ಟಾರ್ಟ್ ಮಾಡಿದೆ. ರೇಷ್ಮೆ ಬೆಳೆಗೆ ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ನಾನು ಒಂದು ಆರು ಏಳು ವರ್ಷ ಆಯ್ತು ಸರ್. ರೇಷ್ಮೆ ಬೆಳೆ ಅಂದರೆ ಎಂಥ ಬೆಳೆ ಅಂದರೆ ಇದು ಚಿನ್ನದಂಥ ಬೆಳೆ. ಶ್ರಮ ವಹಿಸಿ ಮಾಡಿದ್ರೆ ಇದು ಇದರಂಥ ಬೆಳೆ ಇನ್ನೊಂದಿಲ್ಲ. ಬಟ್ ನಾವು ಹೈಬ್ರಿಡ್ ಮಾಡ್ತಾ ಇಲ್ಲ, ಪಿ ಒನ್ ಬೆಳೆ ಮಾಡ್ತಾ ಇದ್ದೀವಿ. ಪಿ ಒನ್ ಅಂದರೆ ಬಿತ್ತನೆಗೆ ಹೋಗೋದು. ಸಿ ಪಿ ಗೋಲ್ಡ್ ಅಂತ ಏನು ಬೆಳೀತಾರೆ ಮಂಡ್ಯ, ಕೋಲಾರ ಆ ಕಡೆ ಎಲ್ಲ, ಅದಕ್ಕೆ ನಾವು ಬಿತ್ತನೆ ಗೂಡಿಗೆ ಗಂಟು ಚಿಟ್ಟೆನ ಮಾಡೋಕ್ಕೋಸ್ಕರ ಬೆಳೆಯೋಂಥ ಬೆಳೆ ಇದು. ಆರೇಳು ವರ್ಷದಿಂದ ಬೆಳೆದ್ರು ಹೆಚ್ಚು ಕಮ್ಮಿ ನಾನು ಒಂದು ಸತಿ ಇನ್ನೂರು ಮೊಟ್ಟೆ, ಒಂದು ಸತಿ ಇನ್ನೂರೈವತ್ತು ಮೊಟ್ಟೆ ಬೆಳಿತೀನಿ. ಇನ್ನೂರು ಮೊಟ್ಟೆಗೆ ಒಂದು ಮೂವತ್ತು ಕುಂಟೆ ಜಾಗನ ಆಯ್ಕೆ ಮಾಡ್ಕೊಂಡಿದ್ರೆ ಅದ್ರಲ್ಲಿ ಬಂದು ಹತ್ತು ಇಂಟು ಎರಡು ಸಾಲಲ್ಲಿ ಮೂವತ್ತು ಕುಂಟೆ ಬೆಳಿತೀನಿ. ಅದರಲ್ಲಿ ನೂರೈವತ್ತರಿಂದ ಇನ್ನೂರು ಮೊಟ್ಟೆ. ಇನ್ನೊಂದು ಮರಗಡ್ಡಿ ಪದ್ಧತಿ ಮಾಡಿದ್ದೀನಿ, ಹತ್ತಡಿ ಪ್ಲಸ್ ಎಂಟಡಿ. ಅದರಲ್ಲಿ ಬಂದು ಇನ್ನೂರೈವತ್ತು ಮೊಟ್ಟೆ ಮೇಯಿಸ್ತೀನಿ. ಐನೂರ ಎಪ್ಪತ್ತು ಗಿಡ ಸಸಿ ನಾಟಿ ಮಾಡಿದ್ದೀನಿ. ಅದು ಈಗ ನಾನು ಇನ್ನೂರು ಮೊಟ್ಟೆ ಬೆಳೆ ಇಟ್ಟಿದ್ದೀನಿ ಸರ್. ಇದಕ್ಕೆ ಬಂದು ನಮಗೆ ಇಪ್ಪತ್ತು ದಿವಸದಿಂದ ಇಪ್ಪತ್ತೈದು ದಿವಸದ ಬೆಳೆ. ಒಂದು ಕ್ರಾಫ್ ತೆಗಿತೀವಿ ಅಂದರೆ ಒಂದು ಕ್ರಾಫ್ಗೆ ನಾವು ಒಂದು ನಲ್ವತ್ತೈದು ದಿವಸದಿಂದ ಐವತ್ತು ದಿವಸದೊಳಗೆ ಸೊಪ್ಪು ಬೆಳೆಯೋಕ್ಕೆ ಬರುತ್ತೆ. ಅವಾಗ ಸ್ಟಾರ್ಟ್ ಮಾಡಿದರೆ ಅದರಿಂದ ಆಚೆ ಇಪ್ಪತ್ತು ದಿವಸ, ಎರಡು ತಿಂಗಳು ಎರಡೂವರೆ ತಿಂಗಳು ಒಂದು ಬೆಳೆ ಕ್ಲೋಸ್ ಆಗುತ್ತೆ ನಮಗೆ. ಈಗ ಬಂದು ನಾನು ಇನ್ನೂರು ಮೊಟ್ಟೆ ಇಟ್ಟಿದ್ದೀನಲ್ಲ, ಇದು ಬಂದು ಪಿ ಒನ್ ಇಟ್ಟಿದ್ದೀನಿ. ಇದು ನಾಳೆ ಕ್ಲೋಸ್ ಆಗುತ್ತೆ ಇದು ಈಗ ಅಟ್ ಪ್ರೆಸೆಂಟು. ಇದು ಇನ್ನೂರು ಮೊಟ್ಟೆಗೆ ಕಮ್ಮಿ ಕನಿಷ್ಠ ಪಕ್ಷ ಅಂದರೆ ಒಂದು ನೂರ ಇಪ್ಪತ್ತು ಕೆ ಜಿಯಿಂದ ನೂರ ಮೂವತ್ತು ಕೆ ಜಿ ಇಳುವರಿ ಬರ್ಬೋದು ಅಂತ ನನ್ನ ಅನಿಸಿಕೆ ಈಗಿರೋ ಲೆಕ್ಕಾಚಾರದಲ್ಲಿ. ಮತ್ತು ಇದನ್ನಕ್ಕೆ ಭಾಳ ಸೂಕ್ಷ್ಮವಾಗಿ ಬೆಳಿಬೇಕು ಸರ್. ಪಿ ಒನ್ ಏನು ಬೆಳಿತೀವಿ ಸೂಕ್ಷ್ಮ ಬೆಳೆ ಇದು. ವಾತಾವರಣ ಒಂಚೂರು ವೇರಿಯೇಷನ್ ಆದ್ರೂ ಕ್ಲೈಮೇಟ್ಗೆ ಏನೈತೆ ಅದಕ್ಕೆ ತಕ್ಕನಾಗೆ ನಾವು ಒಳಗಡೆ ವಾತಾವರಣನ ಬದಲಾವಣೆ ಮಾಡ್ಕೊಳ್ಳೋಂಥ ಇದನ್ನು ನಾವು ಕಲ್ತ್ಕೊಂಡಿರ್ಬೇಕು. ಮೇಯ್ನ್ ಇದಕ್ಕೆ ಅದೇನೆ ವಾತಾವರಣನೇ ಪ್ರಮುಖ. ನೆಕ್ಸ್ಟು ಸೊಪ್ಪು, ಸೊಪ್ಪನ್ನು ನಾವು ಎಷ್ಟು ಕ್ವಾಲಿಟಿ ಮಾಡಿ ಬೆಳಿತೀವೋ ಅದರಲ್ಲಿ ನಮಗೆ ಐವತ್ತು ಪರ್ಸೆಂಟ್ ನಾವು ಸಕ್ಸಸ್ ಆದಂಗೆ. ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ, ಮತ್ತು ಸೀಮೆ ಗೊಬ್ಬರನ ಯಥೇಚ್ಛವಾಗಿ ಯೂಸ್ ಮಾಡೋಂಗಿಲ್ಲ. ಜಾಸ್ತಿ ದನಿನ ಗೊಬ್ಬರ ಹಾಕ್ಕೊಂಡು ಸೊಪ್ಪನ್ನು ಬೆಳ್ಕೊಂಡು ನಾವು ಬೆಳೆನ ಮಾಡಬೇಕಾಗುತ್ತೆ. ಮಿನಿಮಮ್ ನನಗೆ ಒಂದು ಬ್ಯಾಚಲ್ಲಿ ನೂರ ಇಪ್ಪತ್ತು ಕೆ ಜಿ ಗೂಡು ಸಿಗುತ್ತೆ, ಇನ್ನೊಂದು ಬ್ಯಾಚಲ್ಲಿ ನೂರೈವತ್ತರಿಂದ ನೂರ ಎಪ್ಪತ್ತು ಕೆ ಜಿ ಮಿನಿಮಮ್ ಈಲ್ಡು ನಾನು ಎತ್ಕೊತಾ ಇದ್ದೀನಿ. ವರ್ಷದಲ್ಲಿ ನಾವು ಬಂದು ಹತ್ತು ಕ್ರಾಫಿಂಗ್ ತೆಗಿತೀವಿ, ಮ್ಯಾಕ್ಸಿಮಮ್ ಹತ್ತು, ಮಿನಿಮಮ್ ಅಂದರೆ ಎಂಟಂತೂ ಗ್ಯಾರಂಟಿ. ನಾವು ಇಪ್ಪತ್ತ ಮೂ ಇಪ್ಪತ್ತ್ಮೂರು ಬೈ ನಲ್ವತ್ತೈದು ಇದೆ, ಇದಕ್ಕೆ ಇನ್ನೂರೈವತ್ತು ಮ್ಯಾಕ್ಸಿಮಮ್ ಇನ್ನೂರೈವತ್ತು ಬಿಡ್ಬೋದು ಅಷ್ಟೇ. ಅದ್ರ ಮೇಲೆ ಬಿಟ್ಟರೆ ಸ್ವಲ್ಪ ಗಾಳಿಗೆ ಸಮಸ್ಯೆ ಆಗುತ್ತೆ, ಹುಳುಕ್ಕೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ, ಮತ್ತು ಪಾಯ್ಸನ್ಗಳೆಲ್ಲ ಹೊರಗಡೆಗೆ ಹೋಗೋಕ್ಕೆ ಸಮಸ್ಯೆ ಆಗುತ್ತೆ.
ಈಗಿದ್ರೆ
ಹಂಗಾಗಿ ನಾವೇನು ಮಾಡ್ತೀವಿ, ಇನ್ನೂರೈವತ್ತು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ. ಅದ್ರ ಮೇಲೆ ಇಡ್ಬೇಕಾದ್ರೆ ಮನೆ ಎಕ್ಸ್ಟೆಂಡ್ ಮಾಡಬೇಕಾಗುತ್ತೆ.
ಓಕೆ, ಮರಿ ತರೋದ್ರಿಂದ ಫುಲ್ ಪಾಸ್ ಆಗೋ ತನಕ ಏನೇನು ಖರ್ಚಾಗುತ್ತೆ ಅನ್ನೋದೊಂದು ಹೇಳ್ತೀರಾ?
ಸರ್ ನಮಗೆ ಮರಿಗೆ ಒಂದು ನೂರು ಮೊಟ್ಟೆ ಮರಿ ತತ್ತೀನಿ ಮೂರುವರೆ ಸಾವಿರ ರೂಪಾಯಿ ಒಂದು ನೂರು ಮೊಟ್ಟೆಗೆ ಬೀಳುತ್ತೆ ಖರ್ಚು. ಪ್ಲಸ್ಸು ಮನೆ ವಾಶ್ ಮಾಡೋದಕ್ಕೆ ಔಷಧಿ, ಬ್ಲೀಚಿಂಗ್ ಪೌಡ್ರು ಅದೆಲ್ಲ ಬಂದು ನಮಗೆ ಒಂದು ಮೂರು ಸಾವಿರ ಖರ್ಚು ಬರುತ್ತೆ ವಾಷಿಂಗಿಗೆ ಸಂಬಂಧಪಟ್ಟಂಗೆ. ಅದಕ್ಕೆ ಇನ್ನು ಹುಳು ತಂದ ಮೇಲೆ ಸುಣ್ಣ ಹೊಡಿಬೇಕು, ಒಂದು ಬ್ಯಾಗ್ ಸುಣ್ಣ ಬೇಕು. ವಾತಾವರಣ ಮೇಲೆ ಸುಣ್ಣ ನಾವು ಒಂದು ಸತಿ ಒಂದು ಎರಡು ಬ್ಯಾಗು ತಗ್ಬೋದು, ಒಂದು ಸತಿ ಒಂದು ಬ್ಯಾಗು ತಗ್ಬೋದು. ಕ್ಲೈಮೇಟ್ ಯಾವ ರೀತಿ ಡಿಪೆಂಡ್ ಆಗುತ್ತೆ ಅದ್ರ ಮೇಲೆ ನಾವು ಇದನ್ನು ಇದು ಮಾಡ್ಕೊಬೇಕು. ನಾವು ಒಂದೇ ಸಮ ಮಾಡೋಕ್ಕಾಗಲ್ಲ ರೇಷ್ಮೆನ. ಕ್ಲೈಮೇಟು ಚೇಂಜ್ ಆದಂಗೆ ನಾವು ಇಲ್ಲಿ ಚೇಂಜ್ ಆಗ್ತಾ ಇರಬೇಕು. ಮೆಡಿಷನ್ ಜಾಸ್ತಿ ಕೊಡಬೇಕು, ಕಮ್ಮಿ ಮಾಡಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಅದನ್ನು ನೋಡ್ಕೊಂಡು ಮೆಡಿಷನ್ ಮಾಡ್ತಾ ಇರಬೇಕು. ಸುಣ್ಕಟ್ಟು ಅಂತ ಬರುತ್ತೆ ಇದಕ್ಕೆ ಕಾಯಿಲೆ, ಹಾಲು ತೊಂಡೆ ಅಂತ ಬರುತ್ತೆ, ಹಾಲು ಅಂತ ಬರುತ್ತೆ, ಸಪ್ಪೆ, ಕೆನ್ಸಪ್ಪೆ ಇವೆಲ್ಲ ಬರ್ತದೆ.
ಔಷಧಿಗಳ ಖರ್ಚು ಎಷ್ಟು ಬರ್ಬೋದು ಒಂದು
ಸರ್ ಔಷಧಿಗಳ ಖರ್ಚು ಒಂದು ಐದು ಸಾವಿರ ಬರುತ್ತೆ ಸರ್.
ಕ್ಲೀನಿಂಗ್ ಹಾಂ ಮೆಡಿಸನ್ಗೆ ಟೋಟ್
ಮೆಡಿಷನ್ಗೆ, ಸುಣ್ಣಕ್ಕೆ, ಇದಕ್ಕೆ ಸಂಬಂಧಪಟ್ಟಂಗೆ. ಇನ್ನು ಪೇಪರ್ ರೋಲು ಅದು ಎಲ್ಲ ಸೇರಿ ನಮಗೆ ಒಂದು ಬೆಳೆಗೆ ಸರ್ ಮೆಡಿಷನ್ನು, ಪೇಪರ್ ರೋಲು ಒಂದು ಇನ್ನೂರು ಮಟ್ಟೆಗೆ, ಮನೆ ವಾಷಿಂಗ್ ಎಲ್ಲ ಸರ್ ಹತ್ತರಿಂದ ಹನ್ನೆರಡು ಸಾವಿರ ಖರ್ಚು ಬರುತ್ತೆ ಸರ್. ಮೊಟ್ಟೆ ಅಲ್ದಾನೆ ಮೊಟ್ಟೆದು ಒಂದು ಮೂರುವರೆ ಮೂರುವರೆ ಏಳು ಇಪ್ಪತ್ತು ಸಾವಿರ ರೂಪಾಯಿ ಸರ್. ಇಪ್ಪತ್ತು ಸಾವಿರ ರೂಪಾಯಿ ಬರೀ ಮ ಹುಳು ಸಾಕೋಕ್ಕೆ ಖರ್ಚು ಬರುತ್ತೆ ವಿತೌಟ್ ಲೇಬರ್. ತೋಟ ಖರ್ಚು ಒಂದು ನಾನು ನಾಟಿ ಗೊಬ್ಬರ ಹಾಕಿ ನೀಟಾಗಿ ಮೇಂಟೆನೆನ್ಸ್ ಮಾಡ್ತೀನಿ, ಅದೊಂದು ಇಪ್ಪತ್ತು ಸಾವಿರ ಖರ್ಚು ಬರುತ್ತೆ ಸರ್. ಒಂದು ಕ್ರಾಫಿಂಗಿಗೆ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್.
ಥರ ಬರ್ತಿರೋದು.
ಐವತ್ತು ಸಾವಿರ ಒಂದು ಲೇಬರ್ ಲೆಕ್ಕ ಹಾಕೊಂಡ್ರೆ ಒಂದು ಐವತ್ತು ಸಾವಿರ ಒಂದು ಕ್ರಾಫಿಂಗಿಗೆ ಖರ್ಚು ಬರುತ್ತೆ ಸರ್. ಸರ್ ಅವರೇಜು ನಮಗೆ ವಾರ್ಷಿಕ ನಾನು ಹೇಳ್ತಾರೆ ನನಗೆ ಒಂದು ಸತಿ ಎರಡು ಸಾವಿರಕ್ಕೆ ಹೋಗುತ್ತೆ. ಈಗ ಅಟ್ ಪ್ರೆಸೆಂಟ್ ಸಾವಿರದ ಏಳ್ನೂರು ರೇಟ್ ಇದೆ. ಇದೇ ರೇಟ್ ಬಂದರೆ ನನಗೆ ನೂರ ಇಪ್ಪತ್ತು ಕೆ ಜಿ ಗೂಡು ಬಂದರೆ ಒಂದು ಎರಡು ಎರಡು ಚಿಲ್ಲರೆ ಅಮೌಂಟ್ ಸಿಗುತ್ತೆ. ಬೈ ಚಾನ್ಸು ಒಂದು ಸಾವಿರ ಬಂದರೆ ಒಂದು ಒಂದು ಕಾಲು ಲಕ್ಷ ಸಿಗುತ್ತೆ ನಮ್ಗೆ. ಅವರೇಜು ನೀವು ಹತ್ತು ಬಿಸಾಕಿರೋ ಅಂದರೆ ಒಂದರಿಂದ ಒಂದು ಇಪ್ಪತ್ತು ಸಾವಿರ ಮಂತ್ಲಿ, ಈ ಟೂ ಮಂತ್ಸ್ಗೆ ಹತ್ತು ಬೆಳಗ್ಗೆ ಹತ್ತು ಕ್ರಾಫಿಂಗಿಗೆ ಒಂದು ಹತ್ತು ಲಕ್ಷ ಇಟ್ಕೋಬೋದು ಸರ್. ನಾನು ಬೆಳೀತಾರ ಲೆಕ್ಕ ಹತ್ತು ಲಕ್ಷ ರೂಪಾಯಿ ಗ್ಯಾರಂಟಿ. ಅದು ಎಕ್ಸಸ್ಸು ಸಿಗ್ಬೋದು, ಕಮ್ಮಿನೂ ಕಮ್ಮಿ ಅಂತೂ ಆಗಲ್ಲ ಅಷ್ಟಂತೂ ಮಿನಿಮಮ್. ಬಟ್ ಬೆಳೆ ಏನಾದ್ರು ಹೋದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರಾಫಿಟ್ ಕಮ್ಮಿ ಆಗ್ಬೋದು. ಯಾಕೆ ವಾತಾವರಣ ವೇರಿಯೇಷನ್ ಆಗೋದು, ಆಮೇಲೆ ಮೊಟ್ಟೆ ಒಂದೊಂದು ಸತಿ ಕಂಪ್ಲೇಂಟ್ ಬರುತ್ತೆ, ಇಲ್ಲ ನಾವೇ ಏನೋ ಅಚಾತುರ್ಯ ಮಾಡ್ಕೊಂಡಿರ್ತೀವಿ. ಆ ಥರ ಏನಾದ್ರು ಆದಾಗ ಮಿನಿಮಮ್ ಅಂದರೆ ಒಂದು ಬೆಳೆ ವರ್ಷದಲ್ಲಿ ಒಂದು ಬೆಳೆ ಏನಾದ್ರು ಹೋಗಿರುತ್ತೆ. ಈಗ ಹೋದ ವರ್ಷ ನಂದು ಕಂಟಿನ್ಯೂ ಆಗೋಯ್ತು, ಅದೇನು ಮಿಸ್ಟೇಕ್ ಅಂತ ಗೊತ್ತಾಗಲಿಲ್ಲ. ಈ ವರ್ಷ ಒಂದೇ ಒಂದು ಬೆಳೆ ಹೋಗಿಲ್ಲ, ಕಂಟಿನ್ಯೂ ಬೆಳೆ ಬಂದಿದೆ. ಅದು ಎಲ್ಲ ಮರಿಯೂ ಅದೇನೆ, ಈ ಸೊಪ್ಪು ಅದೇನೆ, ಅದೇನು ಮಿಸ್ಟೇಕ್ ಆಯಿತು ಅಂತ ಗೊತ್ತಾಗಲಿಲ್ಲ. ಒಂದು ವರ್ಷ ಸೈಂಟಿಸ್ಟೆಲ್ಲ ಕರೆಸಿದ್ದೆ, ಅವ್ರಿಗೂ ಕಂಡುಹಿಡಿಯೋಕೆ ಆಗಲಿಲ್ಲ. ಆಮೇಲೆ ಏನೋ ಸ್ವಲ್ಪ ನಮ್ಮ ಆಂತರಿಕವಾಗಿ ಮನೆಯದೆಲ್ಲ ಕ್ಲೀನ್ ಮಾಡಿ ಬೇರೆ ಬೇರೆ ಆಲ್ಟರ್ನೇಟ್ ಮಾಡ್ಕೊಂಡು ಇದು ಮಾಡ್ಕೊಂಡ್ಮೇಲೆ ಈಗ ಬೆಳೆ ಪರ್ಫೆಕ್ಟಾಗಿ ಬರ್ತಾಯಿದೆ
ನಿಮ್ದೀಗ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ ಇದಕ್ಕೆ?
ಸರ್. ಈಗ ಮನೆಗೆ ಒಂದು ನಾಲ್ಕು ಲಕ್ಷ ಆಗಿತ್ತು ನಾನು ಮಾಡುವಾಗ. ತೋಟಕ್ಕೆ ಬಂದು ಒಂದು ಐವತ್ತು ಸಾವಿರ ಖರ್ಚಾಗೋದು ಒಂದು ಬ್ಯಾಚ್ಗೆ ಇದು ಮಾಡಿ ಒಂದು ಎಕರೆಗೆ ಅಂದರೆ. ಪ್ಲಸ್ ನೀರಾವರಿ ವ್ಯವಸ್ಥೆ ಮಾಡ್ತೀನಿ, ಅದೊಂದು ಐವತ್ತು ಸಾವಿರ ಖರ್ಚು ಬರುತ್ತೆ. ಯಾಕೆಂದರೆ ಪೈಪ್ಲೈನ್ ನಾನೇ ಮಾಡಿದ್ದೀನಿ, ಸ್ಪ್ರಿಂಕ್ಲರು ವಿತ್ ಪಿ ವಿ ಸಿ ಪೈಪಲ್ಲೇ ಡ್ರಿಪ್ ಸಿಸ್ಟಮ್ ಮಾಡಿಬಿಟ್ಟು ಬಡ್ ಬಡ್ಡೆಗೆ ಮರಗಡ್ಡಿಗೆ ಮತ್ತೆ ಯೂಸ್ ಮಾಡಿ ಇದೆಲ್ಲ ಇನ್ಲೈನ್ ಸಿಸ್ಟಮ್ ಮಾಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸರ್ಕಾರದಿಂದಲೂ ಸಬ್ಸಿಡಿ ಕೊಟ್ಟಿದ್ದಾರೆ ಸರ್. ಈ ಮನೆಗೆ ಹೆಚ್ಚು ಕಮ್ಮಿ ನಮಗೆ ಮೂರು ಲಕ್ಷ ಅವರೇ ಕೊಟ್ಟಿದ್ದರು ಕಟ್ಟಿ ಆದಮೇಲೆ.
ಯಾವ ಯಾವ ಅರ್ಧದ ಮೇಲೆ?
ಸೊ ಇದಕ್ಕೆ ಅಂತಲೇ ಸಹಾಯಧನ ಇದೆ ಸರ್. ರೇಷ್ಮೆ ಇಲಾಖೆಯಿಂದ ರೇಷ್ಮೆ ಬೆಳೆಯೋರಿಗೆ ಅಂತಲೇ ಸಹಾಯಧನ ಇದೆ. ಮೂರು ಲಕ್ಷ ರೂಪಾಯಿ ಮನೆಗೆ ರೇರಿಂಗ್ ಹೌಸ್ಗೆ ಅಂತ ಕೊಡ್ತಾರೆ. ಪ್ಲಸ್ ಅದು ಡ್ರಿಪ್ಗೆ ಅಂತ ಒಂದು ಹದಿನೇಳರಿಂದ ಹದಿನೆಂಟು ಸಾವಿರ ಕೊಡ್ತಾರೆ ಒಂದು ಎಕರೆಗೆ. ಒಂದು ಎಕರೆಗೆ ಒಬ್ಬ ಮನುಷ್ಯಗೆ ಒಂದು ಎಕರೆ ಕೊಡ್ತಾರೆ. ಒಂದು ಎಕರೆ ಸೊಪ್ಪು ಬೆಳ್ಕೊಂಡ್ರೆ ಇದಕ್ಕೆ ಮೂರು ಲಕ್ಷ ಪ್ಲಸ್ ಅದಕ್ಕೊಂದು ಹದಿನೈದು, ಒಂದು ತೋಟನ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅಂತ ಸರ್ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ತಾರೆ ಸರ್.
ಈಗ ಹೊಸದಾಗಿ ಮಾಡೋರಿಗೆ ಏನೇನು ಬೇಕು ಅವರಿಗೆ ಅದನ್ನು ಅಪ್ಲೈ ಮಾಡೋಕ್ಕೆ?
ಏನಿಲ್ಲ ಸರ್, ತೋಟಕ್ಕೆ ಅವ್ರು ಫಸ್ಟು ನಾಟಿ ಮಾಡಬೇಕು. ಈಗ ರೇರಿಂಗ್ ಹೌಸಿಗೆ ಫಸ್ಟೇ ದುಡ್ಡು ಕೊಡಲ್ಲ. ಫಸ್ಟು ತೋಟಕ್ಕೆ ಸಸಿ ನಾಟಿ ಮಾಡಬೇಕು. ಒಂದು ಎಕರೆ ಜಾಗಕ್ಕೆ ಪಾಣಿ, ಆಧಾರ್ ಕಾರ್ಡು ಎಲ್ಲ ಇಲಾಖೆ ಕೊಟ್ಟು ಅದನ್ನು ಫೋಟೋ ಎಲ್ಲ ತೆಗೆದು ಇಲಾಖೆ ಕೊಟ್ಟರೆ ನಾವು ಸಸಿ ನೆಡಕ್ಕೆ ಹೇಳ್ತಾರೆ, ಸಸಿ ನಾಟಿ ಮಾಡ್ಕೋಬೇಕು. ಆಮೇಲೆ ಡ್ರಿಪ್ ನಾವೇ ಮಾಡ್ಕೋಬೇಕು. ಆಮೇಲೆ ಆದಮೇಲೆ ಅವ್ರು ಬಂದು ಚೆಕ್ ಮಾಡಿ ಮಾಡಿದಿರೋ ಇಲ್ವೋ ಅನ್ನೋದ್ರ ಮೇಲೆ ಎಂಕ್ವೈರಿ ಮಾಡಿ ಎಲ್ಲ ಫೋಟೋ ತೆಗೆದು ಅಮೌಂಟನ್ನ ಇದು ಮಾಡ್ತಾರೆ. ಅದೆಲ್ಲ ಅದು ಒಂದು ಆರು ತಿಂಗಳಿಗೆ ನಾವು ಬೆಳೆ ಮಾಡ್ತೀವಿ ಅಂದಾಗ ರೇರಿಂಗ್ ಹೌಸ್ ಕಟ್ಟೋಕ್ಕೆ ಪ್ರಾವಿಷನ್ ಇರ್ತದೆ. ಅವ್ರಿಗೆ ಪರ್ಮಿಷನ್ ತಗೊಂಡು ರೇರಿಂಗ್ ಹೌಸ್ ಕಟ್ಕೊಂಡ್ರೆ ರೇರಿಂಗ್ ಹೌಸ್ ಅವ್ರು ಬಂದು ಅವ್ರು ಯಾವ ಒಂದು ಇಲಾಖೆಯಲ್ಲಿ ಒಂದು ಇದೈತೆ ನಿಯಮ, ಇದೇ ರೀತಿ ಕಟ್ಟಬೇಕು, ಇದೇ ರೀತಿ ಮಾಡು, ಆ ಥರ ಕಟ್ಟಿದರೆ ಅವರು ಅಷ್ಟು ಮೆಜರ್ಮೆಂಟ್ ಮೇಲೆ ಒಂದು ಸಾವಿರ ಚದರಡಿ ಮೇಲೆ ಇದ್ದರೆ ಮೂರು ಚಿಲ್ಲರೆ ಕೊಡ್ತಾರೆ, ಸಾವಿರ ಚದರಿ ಒಳಗಡೆ ಇದ್ದರೆ ಕಮ್ಮಿ ಕೊಡ್ತಾರೆ. ಆ ಥರ ಸರ್. ಅದು ಇದಕ್ಕೆ ಅದೆಲ್ಲ ಆದಮೇಲೆ ಅಮೌಂಟು ಕೊಡ್ತಾರೆ. ಬಟ್ ಗ್ಯಾರಂಟಿ ಒಂದು ಆ ತಿಂಗಳು ಎರಡು ತಿಂಗಳು ಲೇಟ್ ಆಗ್ಬೋದು. ನಮ್ಮ ರೇಷ್ಮೆ ಇಲಾಖೆಯಲ್ಲಂತೂ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಹಾಂ, ಅದಂತೂ ಗ್ಯಾರಂಟಿ. ಈಗ ನಂದು ಇಪ್ಪತ್ತೈದು ನಲ್ವತ್ತೈದು ಇದೆ, ನಂದು ಬಂದು ಸಾವಿರ ಚಿಲ್ಲರೆ ಬಂತು, ಸಾವಿರ ಚಿಲ್ಲರೆ ಒಳಗಡೆ ಬಂತು. ನನಗೆ ಎರಡು ಕಾಲು ಲಕ್ಷ ಕೊಟ್ಟರು, ಮೂರು ಸಾರಿ ಮೂರು ಲಕ್ಷ ಅಲ್ಲ, ಎರಡು ಕಾಲು ಲಕ್ಷ ಕೊಟ್ಟರು. ಮೂರು ಕಾಲು ಲಕ್ಷ ಇದೆ, ಒಂದು ಸಾವಿರ ಚದರಡಿ ದಾಟಬೇಕು, ಐವತ್ತೈದು ಪ್ಲಸ್ ಇಪ್ಪತ್ತ್ಮೂರಕ್ಕೆ ಅದಕ್ಕೆ ಅಷ್ಟು ಕಟ್ಟಿದರೆ ಒಂದು ಮೂರು ಕಾಲು ಲಕ್ಷ ಕೊಡ್ತಾರೆ.
ಏನು ಕಿಟಕಿಗಳು,
ಹಾಂ, ವೆಂಟಿಲೇಟ್ರು ಇಷ್ಟೇ ಇರಬೇಕು, ಕಿಟಕಿನೂ ಇಷ್ಟೇ ಇರಬೇಕು, ಮತ್ತು ಪೂರ್ವ ಪಶ್ಚಿಮವಾಗಿ ಕಟ್ಟಬೇಕು.
ಈ ಗೋಡೆನೇ ಬೇಕು ಅದಕ್ಕೆ.
ಹ್ಞೂ, ಗೋಡೆನೇ ಬೇಕು. ಇಲ್ಲ, ಈ ಅದಕ್ಕೆ ಸಂಬಂಧಪಟ್ಟಂಗೆ ಗ್ರೀನ್ ನರ್ಸರಿ ನೆಟ್ಟನ್ನೇ ಮಾಡಿ ಮಾಡ್ಕೋಬೋದು ಸಿಂಪಲ್ಲಾಗಿ. ಬಟ್ ಅದಕ್ಕೆ ಸಬ್ಸಿಡಿ ಕೊಡಲ್ಲ. ಸಬ್ಸಿಡಿ ಮಾಡಬೇಕು ಅಂದಾಗ ಗೌರ್ಮೆಂಟ್ ರೂಲ್ಸ್ ಏನೈತೆ ಅದ್ರ ಪ್ರಕಾರ ಮಾಡಬೇಕು. ನಾವು ನಮಗೆ ಬೇಕು ಅಂದ್ರೆ ಕಮ್ಮಿ ಬಜೆಟಲ್ಲಿ ಸಬ್ಸಿಡಿ ಬೇಡ ಏನು ಬೇಡ ಅಂದರೆ ಸಿಂಪಲಾಗಿ ಬೇರೆ ಬೇರೆ ಥರ ಎಲ್ಲ ಐತೆ. ಸೋಗೇನಲ್ಲಿ ಮಾಡ್ಕೊಳ್ಳೋರು ಮಾಡ್ಕೊಂಡಿದ್ದಾರೆ, ನರ್ಸರಿ ನೆಟ್ಟಲ್ಲಿ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ಕೆಪಾಸಿಟಿ, ನಾವು ಯಾವ ರೀತಿ ಮಾಡ್ಕೋಬೇಕು ಅಂತ ಅನಿಸ್ತದೆ ಅದ್ರ ಥರ ಮಾಡ್ಕೋಬೋದು. ಬಟ್ ಈ ಥರ ಮಾಡ್ಕೊಂಡ್ರೆ ಸೂಕ್ತ, ಎಲ್ಲದಕ್ಕೂ ಸೆಕ್ಯೂರಿಟಿ. ಅದು ಹಳ್ಳಿ ಕುಂಚನ್ನ ಮ ಅವಾಯ್ಡ್ ಮಾಡೋಕ್ಕಾಗಲ್ಲ, ಇಲಿ ಹೆಗ್ಗಣ ಇವೆಲ್ಲ ಅವಾಯ್ಡ್ ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಈ ಥರ ಮಾಡ್ಕೊಂಡ್ರೆ ತುಂಬ ಸೂಕ್ತ ಅಂತ ನನ್ನ ಅನಿಸಿಕೆ
ಲೇಬರ್ ಬೇಕು ಅಂತ ಹೇಳಿದ್ರಲ್ಲ, ಲೇಬರ್ ಏನೇನಕ್ಕೆ ಬೇಕಾಗ್ತವೆ ಅಂದ್ರೆ ಈಗ ಒಂದು ಫ್ಯಾಮಿಲಿ ಮಾಡ್ಕೊಬೋದಾ ಇದನ್ನ?
ಸರ್. ಸರ್, ಗಂಡ ಹೆಂಡ್ತಿ ಕರೆಕ್ಟಾಗಿ ಕೆಲಸ ಮಾಡೋರಿದ್ದರೆ ನೂರೈವತ್ತು ಮೊಟ್ಟೆಯಿಂದ ಇನ್ನೂರು ಮೊಟ್ಟೆನ ಯಾವ ಅವಶ್ಯಕತೆಯೂ ಇಲ್ದಲೇ ಮೇಂಟೈನ್ ಮಾಡ್ಬೋದು. ಇಬ್ಬರಾಳು ಮಾಡೋರಿಲ್ಲ ಅಂತಂದಾಗ ಲೇಬರ್ ಅವಶ್ಯಕತೆ ಬೇಕಾಗ್ತದೆ. ಈಗ ನಮಗೆ ಮಾಡೋರು ಕಮ್ಮಿ ಇರೋದ್ರಿಂದ ನಮ್ಮ ಮನೇಲಿ ನಾವು ಲೇಬರನ್ನು ಅವಲಂಬನೆ ಮಾಡಲೇಬೇಕು
ಅಂದರೆ ಲೇಬರಿಗೆ ನಿಮಗೂ ಬೇಕು ಅಂತ ಹೇಳಿದ್ರಲ್ಲ, ಏನಕ್ಕೆ ಬೇಕಾಗ್ತದೆ ಲೇಬರ್?
ಸರ್. ಈಗ ಫಸ್ಟು ಸ್ಟಾರ್ಟಿಂಗ್ ಏನು ಮಾಡ್ತೀವಿ ನಾವು, ರೇಷ್ಮೆ ಹುಳ ಸೆಕೆಂಡ್ನೇ ಜ್ವರದ ಹುಳ ತಂದಾಗ ಒಂದೊಂದೇ ಬರೋ ಸೊಪ್ಪು ತಿನ್ನೋದು. ಒಂದು ಸ ಒಂದು ದಿನ ಇಷ್ಟು ತಿನ್ನುತ್ತೆ, ಸ್ವಲ್ಪ ಸ್ವಲ್ಪ ಎಕ್ಸ್ಟೆಂಡ್ ಆಯ್ತದೆ. ಆಗ ಮೂರು ದಿನ ಸೊಪ್ಪು ಕೊಡ್ತೀವಿ, ಮತ್ತು ಮೂರರಿಂದ ಮೂರುವರೆ ದಿವಸ ಆಗ ಒಂದೊಂದುವರೆ ತಿಂತಾ ಇರ್ತದೆ. ಒಬ್ಬನೇ ಮೇಂಟೈನ್ ಮಾಡೋದು, ಜ್ವರಕ್ಕೆ ಹೋಗುತ್ತೆ. ಮತ್ತು ನಾಲ್ಕು ಮೂರರಿಂದ ಎದ್ದ ನಂತರ ಆಗ ಒಂದೂವರೆ ಎರಡು ಮೂರುವರೆ ತಿಂತಾ ಇರ್ತದೆ, ಆಗಲೂ ಒಬ್ಬನೇ ಮೇಂಟೈನ್ ಮಾಡ್ಬೋದು. ನಾಲ್ಕರಿಂದ ಎದ್ದ ನಂತರ ಕಮ್ಮಿ ಅಂದ್ರೂ ಒಂದು ದಿವಸಕ್ಕೆ ಈ ಈ ಹುಳ ಬಂದು ಹತ್ತರಿಂದ ಹನ್ನೊಂದುವರೆ ಸೊಪ್ಪು ತಿನ್ನುತ್ತೆ ಒಂದು ಟೈಮ್ಗೆ. ನಾವು ಒಂದುವರೆ ಹನ್ನೊಂದುವರೆಗೆ ಬೆಳಿಗ್ಗೆ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕೂಡ ಇಪ್ಪತ್ತೆರಡುವರೆ ಸೊಪ್ಪು ಕಡಿಬೇಕು, ಕೊಡಬೇಕು, ಜೋಡಿಸ್ಬೇಕು. ಈ ವಾತಾವರಣ ಮಳೆ ಬರ್ತದೆ, ಹಂಗಾಗಿ ಒಬ್ಬನ ಕೈಲಿ ಮಾಡೋಕ್ಕಲ್ಲ. ಆಮೇಲೆ ಹುಳ ಹೆಚ್ಚಾದಂಗೆ ಹೆಚ್ಚಾದಂಗೆ ಈ ಬೆ ಇಲ್ಲಿರುತ್ತೆ, ಫಸ್ಟ್ ಇದೊಂದ್ರಲ್ಲಿ ಇರುತ್ತೆ, ಇದೊಂದರಿಂದ ಪ ಇದು ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿರ್ತೀವಿ, ಆಮೇಲೆ ಇದಕ್ಕೆ ಶಿಫ್ಟ್ ಮಾಡ್ಕೊಂಡು ಇನ್ನು ನಾಲ್ಕಕ್ಕೆ ನಾಲ್ಕನೇ ಜ್ವರದ ಮಾ ಆಮೇಲೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದಕ್ಕೆಲ್ಲ ಲೇಬರ್ ಬೇಕೇ ಬೇಕು. ಆಮೇಲೆ ನಾಲ್ಕನೇ ಜ್ವರದಿಂದ ಎದ್ದು ಮೂರು ಫೀಡಿಂಗು ನಾಲ್ಕು ಫೀಡಿಂಗು ಕೊಡ್ತಿದ್ದಾಗ ಒಂದೇ ಸತಿ ಎಷ್ಟು ಬೆಡ್ ಬೇಕೋ ಅಷ್ಟು ಬೆಡ್ಡನ್ನೆಲ್ಲ ಹುಳನ ಹೆಚ್ಚಿಸ್ಕೊಂಡ್ಬಿಡ್ತೀವಿ. ಹೆಚ್ಚಿಸ್ಕೊಂಡು ಆಮೇಲೆ ಸೊಪ್ಪು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾಲ್ಕನೇ ಜ್ವರದಿಂದ ಎದ್ದು ಜ್ವರ ಅಂದರೆ ಸರ್ ಇವಕ್ಕೆ ಈ ಪೊರೆ ಅವು ಎಲ್ಲ ಪೊರೆ ಬರ್ತವೆ ಗೊತ್ತಾ, ಅದೇ ಥರ ಇವಕ್ಕೂ ಅಷ್ಟೇ.
ಜ್ವರ ಅಂದರೆ ಏನದು?
ಇವು ಏನು ಮಾಡ್ತವೆ, ಜ್ವರಕ್ಕೆ ಸೆಟ್ಲಾದಾಗ ಕತ್ತೆತ್ಕೊಂಡು ಹಿಂಗೆ ವೈಟ್ ಕಲರ್ ಬಂದು ನಿಂತ್ಕೊತವೆ. ಅದು ಒಂದೊಂದು ಜ್ವರಕ್ಕೂ ಒಂದೊಂದು ಸತಿ ಪೊರೆ ಉರಿತಾ ಇರ್ತದೆ. ಆ ಪೊರೆ ಉರ್ಚಿದ್ರೆ ಅದು ಹೊಸ ಹುಳಾಗಿ ಆ್ಯಕ್ಟಿವ್ ಆಗಿ ಅದು ನಮಗೆ ಮೇಯ್ನು ರೇಷ್ಮೆನಲ್ಲಿ ಜ್ವರದಲ್ಲಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿಲ್ಲ ಅಂದರೆ ರೇಷ್ಮೆನೇ ಬೆಳೆಯೋಕ್ಕಲ್ಲ, ಫೇಲ್ ಆದವು ಅಂತಲ್ಲಿ. ಒಂದನೇ ಜ್ವರ ಎರಡನೇ ಜ್ವರನ ಅಲ್ಲಿ ಇಲಾಖೆಯಲ್ಲಿ ಇದು ಮಾಡಿಕೊಡ್ತಾರೆ. ಮೂರನೇ ಜ್ವರ ನಾಲ್ಕನೇ ಜ್ವರನ ನಾವು ಕೂರಿಸ್ಕೋಬೇಕು. ಆ ಮೂರನೇ ಜ್ವರ ನಾಲ್ಕನೇ ಜ್ವರನ ನಾವು ಎಷ್ಟು ನೀಟಾಗಿ ಕೂರಿಸ್ಕೋತೀವೋ, ನಾ ಎಷ್ಟು ನೀಟಾಗಿ ಕುಂತು ಒಂದೇ ಸತಿ ಸೆಟ್ಲಾಗಿ ಒಂದೇ ಸತಿ ಎದ್ದರೆ ಅದು ಬೆಳೆ ಕೊನೆವರೆಗೂ ಸಕ್ಸಸ್ ಆಗುತ್ತೆ ಅಂತ. ಏನಾದ್ರು ಅದು ಜ್ವರಕ್ಕೂ ಕರೆಕ್ಟಾಗಿ ಸೆಟ್ಲಾಗ್ದಲೆಯ ಒಂದು ಕುಂತ್ಕೊಳ್ಳೋದು ಒಂದು ಎದ್ದೇಳೋದು ಮಾಡಿ ಟೈಮಿಂಗ್ಸ್ ವೇರಿಯೇಷನ್ ಆಗಿ ಒಂದು ಜ್ವರಕ್ಕೂ ಸೆಟ್ಲಾಗದೇ ಇದ್ದರೆ ಅದು ಹುಳ ಬೆಳೆ ಅಲ್ಲೇ ಫೇಲ್ ಆಗೈತೆ ಅಂತ ತಿಳ್ಕೊಂಬಿಡ್ಬೋದು ನಾವು ಸರ್. ಇದು ಕೆಲಸ ಇರೋದು ನಮಗೆ ಬೆಳಿಗ್ಗೆ ಒಂದು ಮೂರರಿಂದ ಮೂರುವರೆ ಅವರು, ಸಂಜೆ ಒಂದು ಮೂರರಿಂದ ಮೂರು ಅವರು, ಮಧ್ಯದಲ್ಲಿ ಯಾವಾಗಾರು ಫ್ರೀಯಾಗಿದ್ದಾಗ ಬಂದು ರೇಷ್ಮೆ ಮನೆಯಲ್ಲಿ ನೋಡ್ಕೊಳ್ಳೋದು, ಸೊಪ್ಪು ತಿಂದಿರೋದಕ್ಕೆ ಮಧ್ಯ ಮಧ್ಯದಲ್ಲಿ ಏನು ಒಂದು ಅರ್ಧ ಒನ್ ಅವರ್ ಅಷ್ಟೇ. ನಮಗೆ ಮೇಯ್ನ್ ಕೆಲಸ ಬೆಳಗ್ಗೆ ಒಂದು ಮೂರು ಅವರು, ಸಂಜೆ ಒಂದು ಮೂರು ಅವರ್ ಕೆಲಸ. ಕೊನೆ ಲಾಸ್ಟಿಗೆ ಚಂದ್ರಿಕೆ ಹಾಕಿ ಚಂದ್ರಿಕೆ ಬಚ್ಚಿ, ಈಗ ನಾಳೆ ಚಂದ್ರಿಕೆ ಒಚ್ತೀನಿ ನಾನು, ನಾಳೆ ಮಧ್ಯಾಹ್ನ ಮೇಲೆ ಒಚ್ತೀನಿ. ನಾಳೆ ಮಧ್ಯಾಹ್ನ ಒಚ್ಚಿದ್ರೆ ಇದು ಏಳು ದಿವಸ ನಾವೇನು ಕೆಲಸ ಇಲ್ಲ, ಇನ್ನು ಏಳು ದಿವಸ ಅದ್ರ ಪಾಡಿಗೆ ಅದು ಬಿಟ್ಬಿಡೋದು. ಅವು ಏಳು ದಿವಸ ಅದ್ರ ಕೆಲಸ ಇನ್ನು ಇವೇನು ತಿಂದೈತೆ ಏನು ಕೊಡಲ್ಲ, ಇನ್ನೇನು ಅದು ಕೇಳೋದು ಇಲ್ಲ, ಇನ್ನು ಮುಗೀತದು.
ಇದು ಎಲೆ ಕೊಡಲ್ವಾ ಅವಾಗ? ಹ್ಮ್ ಹ್ಮ್ ಹ್ಮ್
ಚಂದ್ರಿಕೆ ಹಾಕಿದ್ಮೇಲೆ ಮುಗೀತು.
ಚಂದ್ರಿಕೆ ಹಾಕಿದ ಮೇಲೆ ಅದ್ರ ಪಾಡಿಗೆ ಅದು ಅದೇ ಗೂಡು ಕಟ್ಕೊಂಡು ಏಳು ದಿವಸ ಪೀಪ ಆಗೋ ಗಂಟ ಬಿಡ್ಬೇಕು ಅದನ್ನು. ಏಳು ದಿವಸ ಆದಮೇಲೆ ಐದು ದಿವಸ ಆದಮೇಲೆ ಚಂದ್ರಿಕೆ ಇಳುಕ್ತೀವಿ. ಏಳನೇ ದಿವ್ಸಕ್ಕೆ ಗೂಡು ಬಿಚ್ಚಿ ಎಂಟನೇ ದಿವ್ಸಕ್ಕೆ ಮಾರ್ಕೆಟಿಂಗ್ ಮಾಡ್ತೀವಿ. ಆಮೇಲೆ ಈ ವೇಸ್ಟೇಜ್ ಏನು ಉಳಿದಿರ್ತದೆ ಲೇಬರ್ ಬಿಡಿಸೋ ತೋಟಕ್ಕೆ ಎಸಾಕಿಬಿಡ್ತೀವಿ.
ಹ್ಮ್ ಗೊಬ್ಬರ ಥರ ಮಾಡ್ತಾರೆ.
ಗೊಬ್ಬರ ಥರ ಮಾಡ್ಕೊತೀನಿ. ಇದು ನಾನು ಬೇರೆ ಥರ ಗೊಬ್ಬರಕ್ಕೆ ಆಲ್ಟ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ತಿಪ್ಪೆ ಮಾಡಿ ಹಾಕೊಂಡು ಗೊಬ್ಬರ ಮಾಡ್ಕೊತಾ ಇದ್ದೀನಿ. ಎಲ್ಲ ಸುಟ್ಟಾಕ್ತಾರೆ ಕೆಲವು ಜನ, ಸುಟ್ಟಾಕ್ಬಾರ್ದು ಆ್ಯಕ್ಚುಲಿ ನನ್ನ ಪ್ರಕಾರ ಒಳ್ಳೆ ಗೊಬ್ಬರ ಮಾಕೆ ನಾನು ಅದನ್ನು ಸುಟ್ಟಾಕಲ್ಲ, ಇದುವರೆಗೂ ಸುಟ್ಟಿಲ್ಲ ನಾನು. ನಾನು ಇದು ತೋಟಕ್ಕೆ ಯೂಸ್ ಮಾಡ್ಕೊಳ್ಳೋದು. ನಾನು ನಮಗೆ ಇದು ಗೂಡಿಗೆ ದುಡ್ಡಲ್ಲ, ಹುಳುಕ್ ದುಡ್ಡು. ಹುಳ ಒಂಚೂರು ಡ್ಯಾಮೇಜ್ ಆಗಂಗಿಲ್ಲ. ಹುಳ ಅದು ಗಂಟು ಚಿಟ್ಟೆ ತಗೋಬೇಕು ಅವ್ರು. ಇದರಲ್ಲಿ ಗಂಟು ಚಿಟ್ಟೆ ತಗೊಂಡು ಮೊಟ್ಟೆ ಮಾಡ್ಸೋಕೆ ಹೋಗೋದ್ರಿಂದ ಇದನ್ನೇನು ಮಾಡ್ತಾರೆ, ಹುಳನ ನಾವು ಭಾಳ ಕೇರಾಗಿ ನೋಡ್ಕೋಬೇಕು. ಅದು ಬಿಡಿಸಾದ್ಮೇಲೆ ಕ್ಲೀನ್ ಮಾಡ್ಕೊಂಡು ನಾವು ಮಾರ್ಕೆಟಿಗೆ ತಗೊಂಡೋಗ್ತೀವಿ. ರೇಟ್ ಇದ್ದರೆ ಇಲ್ಲಿಗೆ ಬರ್ತಾರೆ, ರೇಟ್ ಇಲ್ಲ ಅಂದರೆ ಹಾಸನ, ತುಮಕೂರು, ಕೆ ಆರ್ ಪೇಟೆ ಇಲ್ಲ ಬೆಂಗಳೂರು. ನಾನು ಬೆಂಗಳೂರು ಹೋಗ್ತೀನಿ, ಹಾಸನ ಹೋಗ್ತೀನಿ, ಕೆ ಆರ್ ಪೇಟೆ. ನಮಗೆ ಮಾರ್ಕೆಟ್ ಯಾವ್ದು ಅವತ್ತು ಸೂಕ್ತ ಅನ್ನಿಸ್ತದೆ ಆ ಮಾರ್ಕೆಟ್ಗೆ ಹೋಗಿ.
ಎಲ್ಲಿ ಮಾರ್ಕೆಟ್ಗೆ ಹೋಗುತ್ತೆ?
ಮಾರ್ಕೆಟ್ ಹಾಸನ ಇದೆ, ತುಮಕೂರಲ್ಲಿದೆ, ಕೆ ಆರ್ ಪೇಟೆನಲ್ಲಿದೆ, ಬೆಂಗಳೂರಲ್ಲಿದೆ, ಎಲ್ಲ ತಲ್ಲೂ ಇದೆ. ರಾಮನಗರಕ್ಕೆ ಹೋಗೋದು ನಾವು ಬಯೋಲ್ಟಿನ್ ಇದು ಬೆಳಿತೀವಲ್ಲ ನೂಲು, ಬ ಬಯೋಲ್ಟಿನು, ಅದು ಮಾತ್ರ ರಾಮನಗರ ನೂಲ್ಗೆ ಹೋಗೋದು. ಇದೆಲ್ಲ ನಾವು ಈ ಮಾರ್ಕೆಟ್ಗಳ್ಗೆ ಹೋಗ್ಬೇಕು. ಇದು ನೂಲ್ಗೆ ಹೋಗಲ್ಲ, ಇದು ಇದು ಹುಳ. ಹುಳ ತಗೊಂಡು ಇದನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಅದ್ರೊಳಗೆ ಪೀಪ ತಗೊಂಡು ಅದ್ರಲ್ಲಿ ಗಂಚಿಟ್ಟೆ ಮಾತ್ರ ಆರಿಸ್ಕೊಂತಾರೆ.
ಹಾಂ,
ಗಂಚಿಟ್ಟೆ ಆರಿಸ್ಕೊಂಡು ಅದನ್ನು ಇನ್ನೂ ಸಿ ಬಿ ಗೋಲ್ಡ್ ಅಂತ ತು ಕುಣ್ಗಲ್ಲಲ್ಲಿ ಬೆಳೀತಾರೆ. ಅದರಲ್ಲಿ ಹೆಣ್ಚಿಟ್ಟೆ ತಗೊಂಡು ಎರಡನ್ನ ಕ್ರಾಸ್ ಮಾಡಿಸಿ ಮತ್ತೆ ಮೊಟ್ಟೆ ಮಾಡಿಸಿ ಮಂಡ್ಯ, ರಾಮನಗರ ಆ ಕಡೆ ಎಲ್ಲ ಸಿ ಬಿ ಗೋಲ್ಡ್ ಬೆಳೀತಾರಲ್ಲ ಅವ್ರಿಗೆ ಹೋಗುತ್ತಿದ್ದು
ಇದು ಪ್ರಾಫಿಟಾ ಅದು ಪ್ರಾಫಿಟಾ? ಅಂದರೆ ರೇಷ್ಮೆ ಮಾಡೋದು ಪ್ರಾಫಿಟ್?
ಸರ್. ಅದು ಮಿನಿಮಮ್ ಪ್ರೈಸ್ ಫಿಕ್ಸೆಡು, ನಾವು ಹತ್ತೋದು ಇಲ್ಲ ಇಳಿಯೋದು ಇಲ್ಲ ಅಂತೀವಲ್ಲ ಆ ಥರ. ಅದು ಬಂದು ಒಂದು ಆರುನೂರು ಐನೂರು ಈ ಥರ ಫಿಕ್ಸೆಡ್, ಅದು ಏರೋದು ಇಲ್ಲ ಇಳಿಯೋದು ಇಲ್ಲ. ಒಂದು ಐವತ್ತು ರೂಪಾಯಿ ಆಜುಬಾಜಲ್ಲಿ ಆಡ್ತಾ ಇರ್ತದೆ. ಹಂಗಾಗಿ ಅದು ಅದು ಗ್ಯಾರಂಟಿ ಬೆಳೆ. ಗ್ಯಾರಂಟಿ ಬೆಳೆ ಅಂದರೆ ತೆಗ್ದೇ ತೆಗಿತೀವಿ ಅನ್ನೋ ಧೈರ್ಯದ ಮೇಲೆ ಕೈ ಹಾಕ್ಬೋದು, ಮತ್ತು ಇಷ್ಟೇ ಅಮೌಂಟ್ ತತ್ತೀವಿ ಅನ್ನೋ ಗ್ಯಾರಂಟಿ. ಇದು ಹಂಗಲ್ಲ, ಸಿಕ್ಕಿದರೆ ಐದು ಲಕ್ಷ ಸಿಗುತ್ತೆ, ಎರಡು ಲಕ್ಷ ಸಿಗುತ್ತೆ. ಒಂದೊಂದು ಸತಿ ಬೆಳೆ ಹೋದರೆ ಏನೂ ಸಿಗಲ್ಲ. ಎಲ್ಲದಕ್ಕೂ ರೆಡಿ ಇರೋ ಭಾಳ ಸೂಕ್ಷ್ಮವಾದ ಬೆಳೆ ಇದು.